कहाँ हमें कास कासा है तो हम।
ಲೋಕಾಯುಕ್ತ ಬಲೆಗೆ ಬಿದ್ದ ಸರ್ವೇಯರ್ ಎಂಟು ಸಾವಿರ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಸರ್ವೇಯರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ರೈತನಿಂದ ಲಂಚ ಪಡೆಯುತ್ತಿರುವ ಸರ್ವೇಯರ್. ಜಮೀನಿನ ಪೋಡಿ ಮಾಡಲು ರೈತರೊಬ್ಬರಿಂದ ಲಂಚ ಪಡೆಯುತ್ತಿರುವ ಸರ್ವೇಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯ ಸರ್ವೇಯರ್ ವಸಂತಕುಮಾರ್ ಲೋಕಾಯುಕ್ತರ ಬಲೆಗೆ ಬಿದ್ದಿರುವ ಆರೋಪಿ. ತಾಲೂಕಿನ ಮೋಟಮಾಕಲಹಳ್ಳಿಯ ರೈತ ಕೆಎನ್ ಹರೀಶ್ ಬಾಬು ತನ್ನ ತಾಯಿಯ ಹೆಸರಿನಲ್ಲಿ ಇರುವ ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿಗೆ ಪೋಡಿ ಮಾಡಿ ಸರ್ವೆ ನಂಬರ್ ನೂರ ಅರವತ್ತೊಂದು ಬಾರ್ ಒಂದು ಎರಡು ಕೊಡಲು ಅರ್ಜಿ ನೀಡಿದ್ದರು. ತಿಂಗಳಾನುಗಟ್ಟಲೆ ತಿರುಗಿಸಿ ನಂತರ ಒಂದು ಸಾವಿರ ಹಣ ನೀಡಿದರೆ ಮಾಡಿಕೊಡುವುದಾಗಿ ಒಪ್ಪಿಕೊಂಡಿದ್ರು. ನಂತರ ಮತ್ತೆ ತನ್ನ ಆಟ ಪ್ರಾರಂಭಿಸಿದ ಸರ್ವೇಯರ್ ಎಂಟು ಸಾವಿರ ನೀಡಬೇಕು ಎಂದು ಬೇಡಿಕೆ ಇಟ್ಟಿದ್ದಾರೆ ಎಂದು ಕೆಎನ್ ಹರೀಶ್ ಬಾಬು ಲೋಕಾಯುಕ್ತರಿಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ. ಲೋಕಾಯುಕ್ತ ಲೋಕಾಯುಕ್ತ ಎಸ್ಪಿ ರಾಮ್ ಅರಸಿದ್ದಿ, ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ ಶಿವಪ್ರಸಾದ್ ಮೋಹನ್ ಮತ್ತು ಸಿಬ್ಬಂದಿ ಗುರುವಾರ ಹೊಂಚು ಹಾಕಿ ದಾಳಿ ನಡೆಸಿ ಸರ್ವೇಯರ್ ರೈತನಿಂದ ಹಣ ಪಡೆಯುವಾಗ ಲಂಚದ ಸಮೇತ ಹಿಡಿದಿದ್ದಾರೆ. ಲೋಕಾಯುಕ್ತರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಸುರೇಶ್ ಬಾಬು ಅಂತ ಕೆ ಎನ್ನು. ನಮ್ಮದು ಮೋಟಮಾಕ್ಲಲ್ಲಿ ಮಜ್ರ ಕಾಚಿನಹಳ್ಳಿ ವಿಲೇಜು. ವೆಂಕಟರಮಣಪ್ಪ ಎನ್ನುವರು ವಿಸ ಪುಡಿ ಮಾಡುವಾಗ ನಮ್ಮ ಜಮೀನಲ್ಲಿ ಗೊತ್ತಿಲ್ದಿರೇ ನಮ್ಮದು ಹದಿನಾಲ್ಕು ಕುಂಟೆ ಕಟ್ ಮಾಡಿಬಿಟ್ಟಿದ್ದಾನೆ. ನಮ್ಮ ಗಮನಕ್ಕೆ ತಂದಿಲ್ಲ. ವಿಸ ಪುಡಿ ಬಂದಾಗ ಯಾವುದೇ ಕಾರಣಕ್ಕೂ ನಮಗೆ ಮಾಹಿತಿನೇ ಇಲ್ಲ. ಇಲ್ಲಿ ಆಫೀಸಲ್ಲೇ ಕುತ್ಕೊಂಡ್ಬಿಟ್ಟು ಅಲ್ಲಿ ಒಂದು ಸಲ ಬಂದುಬಿಟ್ಟು ವಿಸಿಟ್ ಬಂದುಬಿಟ್ಟು ಏನೋ ಒಂಥರ ವಿಸಿಟ್ ಬಂದಂಗೆ ಬಂದುಬಿಟ್ಟು ಇಲ್ಲಿಗೆ ಬಂದುಬಿಟ್ಟು ಇಸಾ ಪುಡಿ ಮಾಡಿಬಿಟ್ಟಿದ್ದಾರೆ. ಮತ್ತು ವಸಂತ್ ಕುಮಾರ್ ಅನ್ನೋ ಎನ್ನುವರು ಬಂದುಬಿಟ್ಟು ಅದ್ಬಸ್ ಮಾಡಿದ್ರು. ಹೊಸ ಇವರು ವೆಂಕಟರಮಣಪ್ಪ ಎನ್ನುವರು ಕಂಚಿನಗೇನಪಲ್ಲಿ ಅವರು ಇವರು ಸರ್ವೆ ನಂಬರು ಅವರು ಇದು ಲೈಸೆನ್ಸನ್ನು ರದ್ದು ಮಾಡಬೇಕು. ನಿಮ್ಮ ಕಡೆಯಿಂದ ನಾನು ಒಂದು ಒತ್ತಾಯ ಮಾಡ್ತೇನೆ. ಅದ್ಬಸ್ಸಿಗೆ ಕಟ್ಟಿದ್ವಿ, ಇಸಾಪಡಿ ಕಟ್ಟಿದ್ವಿ. ಇಸಾಪಡಿ ಕಟ್ಟಿದ್ದಾಗ ಇವನು ಡಿಮ್ಯಾಂಡ್ ಮಾಡಿದ ಅಮೌಂಟು.
ಯಾರು?
ಪಕ್ಕದಲ್ಲಿ ಇಸ್ಕೊಂಡಿದ್ದಾನೆ ವಸಂತ್ ಕುಮಾರ್.
ಏನಾಗ ಏನಿದ್ರ ಹುದ್ದೆ ಏನು ಇವ್ರದ್ದು?
ದುಡ್ಡು ಡಿಮ್ಯಾಂಡ್ ಮಾಡಿದ್ದಾರೆ. ಪಕ್ಕದಲ್ಲಿ ಜಮೀನು ಶಂಕರಪ್ಪ ಎನ್ನುವನು ತುಂಬ ಟಾರ್ಚರ್ ಕೊಡ್ತಾ ಇದ್ದಾನೆ. ಇವಾಗ ಎಂಟು ಸಾವಿರ ಕೊಟ್ಟಿದ್ವಿ,
ಮೊದಲು ಎಷ್ಟು ಕೊಟ್ಟಿದ್ರಿ?
ಒಂದು ಸಾವಿರ ಕೊಟ್ಟಿದ್ವಿ. ಕೆಲಸ ಸಾಹೇಬ್ರು ಮಾಡಿಕೊಡ್ತಾರೆ, ಡಿ ಡಿ ಸಾಹೇಬರು ಮಾಡಿಕೊಡ್ತಾರೆ, ನಮ್ಮ ಸಾಹೇಬರು ಮಾಡಿಕೊಡ್ತಾರೆ. ನನಗೆ ನಂಬಿಕೆ ಇದೆ. ಇವಾಗ ನಟರಾಜನವರು ನೀಡಿದ್ವಿ. ಅದರಿಂದ ಇವರು ನನ್ಗೆ ಮೋಸ ಮಾಡಿದ್ದಾರೆ. ಯಾರು ವೆಂಕಟರಮಣಪ್ಪ ಎನ್ನುವ್ರ ಬಗ್ಗೆ ಕ್ರಮ ಆಗಬೇಕು. ಕಂಚಿನಗಾನಪಲ್ಲಿ ವೆಂಕಟರಮಣಪ್ಪ ತುಂಬ ಫೋರ್ ಜೀರೋ ಮಾಡ್ತಾಯಿದ್ದಾನೆ. ಅವರು ಲೈಸೆನ್ಸನ್ನು ರದ್ದು ಮಾಡಿಸ್ಬೇಕು, ಸೊ ರದ್ದು ಮಾಡಿಸ್ಬೇಕು.
ಏನು ಲೈಸೆನ್ಸ್?
ವೆಂಕಟರಮಣಪ್ಪ ಫೋರ್ ಜೀರೋ ಜಾಸ್ತಿ ಮಾಡ್ತಾಯಿದ್ದಾರೆ ಕಂಚಿನಗಾನಪಲ್ಲಿ ಅವರು.
ಅವ್ರು ಮಾಡಿರುವ ಕೆಲಸಕ್ಕೆ ಇವಾಗ ನಾವು ಕೋರ್ಟು ಕಚೇರಿ ಅಲೀತಾ ಇದ್ದೀವಿ.
ಸರ್ವೆ ನಂಬರ್ ಎಷ್ಟದು? ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ ನೂರ ಅರವತ್ತೊಂದು ಸಬ್ ಒಂದು ಮತ್ತು ಸಬ್ ಎರಡು.
ಎಷ್ಟು ಜಮೀನು ಅದರಲ್ಲಿ?
ನಮ್ಮದು ಒಂದು ಎಕರೆ ಇಪ್ಪತ್ತು ಕುಂಟೆ. ಪಾನಪಲ್ಲಿ ಎಂಬ ಶಂಕರಪ್ಪ ಎಂಬುವನು ಹದಿನಾಲ್ಕು ಕುಂಟೆ ಬಂದುಬಿಟ್ಟಿದ್ದಾನೆ. ಇವಾಗ ಒಂದು ಎಕರೆ ಆರು ಕುಂಟೆ ಐತೆ ನಮ್ಮ ಜಮೀನು, ಆರು ಕುಂಟೆ ಐತೆ. ನಾನು ನಮ್ಮ ಜ ಎಂಜಾಯ್ಮೆಂಟ್ ಬಿಟ್ಟು ಪಕ್ಕಕ್ಕೆ ಹೋಗ್ಬೇಕಂತ ಇವಾಗ ಹೇಳ್ತಾ ಇರೋದು, ಇವರು ಸರ್ವೇರ್ಗಳು ಹೇಳ್ತಾ ಇರೋದು. ಅದರಿಂದ ನಾನು ಡಿ ಡಿ ಎಲ್ ಆರ್ ಆಫೀಸಲ್ಲಿ ಅಪೀಲ್ ಹೋಗಿದ್ದೀನಿ.
ಈಗ ಪಾಣಿ ನಿಮ್ಮ ಹೆಸರಲ್ಲಿ ಬರ್ತಾ ಇದೆಯಾ? ಪಾಣಿ ನಿಮ್ಮ ಹೆಸರಲ್ಲಿ ಬರ್ತಾ ಇದೆಯಲ್ಲ?
ಪಾಣಿ ನಮ್ಮ ಹೆಸರಲ್ಲೈತೆ. ಶಂಕರಪ್ಪನಿಗಿಂತ ಮುಂಚೆನೇ ನಾವು ತಗೊಂಡಿದ್ವಿ, ಒಂದು ವರ್ಷ ಮುಂಚೆ ತಗೊಂಡಿದ್ವಿ. ಆದರೆ ಹಿಂಗೆ ಮಾಡಿದ್ದಾರೆ.
ಅದು ತಗೊಂಡ್ರ?
ಶಂಕರಪ್ಪನವನು ಶಂಕರಪ್ಪನವ್ರಿಗೆ ಇವಾಗ ಬ್ರೋಕರ್ ಇದೆ ಕೋಡೆಗನ್ಲು ರೆಡ್ಡಪ್ಪ ಅಂತ ಅವನು, ಅವನ್ನೆಲ್ಲ ಫೋರ್ಜಿರೋ ಕೆಲಸ ಮಾಡಿಬಿಟ್ಟು ಈ ಥರ ಮಾಡಿಸಿದ್ದಾನೆ.